ಈ ಮಧ್ವಾಚಾರ್ಯರು ಯಾರು ಅಂತ ಕೇಳ್ತಾ ಹೇಳೋದು ನಾನು, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟತ್ವಂಚ ಹನುಮಸ್ಯ, ಹನುಮನ ಸ್ಮರಣೆಯನ್ನು ಮಾಡ್ತೀವಿ. ಹಾಗಾದ್ರೆ ಎಲ್ಲ ರೂಪದಲ್ಲೂ ಒಂದೇ ಬೆಳಕು ಪ್ರಪಂಚವನ್ನು ನಡೆಸ್ತಾ ಇದೆ ಅಂತ ಅರ್ಥ. ಯಾವ ತಪಸ್ಸು ಬುದ್ಧಿ ಮತ್ತೆ ಬಲದಿಂದ ಸಿಕ್ಕ ತಪಸ್ಸಿತ್ತಲ್ಲ, ಭೀಮಾವತಾರದ್ದು ಹನುಮ ಅವತಾರದ್ದು, ಆ ತಪಸ್ಸನ್ನು ಹಿಡಿದು ಮನುಷ್ಯನ ಜೀವನನ್ನ ಆನಂದ ಸ್ಥಿತಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಆನಂದ ಸ್ವರೂಪವನ್ನ ದರ್ಶನ ಮಾಡಬೇಕು. ಅದಕ್ಕೆ ಅವರಿಗೆ ಆನಂದ ತೀರ್ಥ ಅಂತ ಹೆಸರು. ಜಾತಿ ಅನ್ನೋ ಶಬ್ದ ಸನಾತನ ಧರ್ಮದಲ್ಲಿ ಇರಲಿಲ್ಲ, ವರ್ಣ ಅಂತ ಇತ್ತು. ಅದರ ಅರ್ಥ ಏನು? ತಾನೇನು ಕೆಲಸ ಮಾಡ್ತಾನೆ ಅದ್ರ ಮೇಲೆ ಅವನ ಡೆಸಿಗ್ನೇಷನ್ ಫಿಕ್ಸ್ ಆಗಿರ್ತಿತ್ತು. ಹಾಗಾಗಿ ಕ್ಷತ್ರಿಯ ಅಂದರೆ ತೋಳು ಬಲವನ್ನು, ಇದನ್ನು ಪುರುಷ ಸೂಕ್ತ ಹೇಳ್ತದೆ, ಉಪಯೋಗಿಸುವವನು. ಬ್ರಾಹ್ಮಣ ಅಂದರೆ ಬುದ್ಧಿಯ ಬಲವನ್ನು ಉಪಯೋಗಿಸೋವನು. ಈಗ ಒಬ್ಬ ಒಕ್ಕಲಿಗಾಗಿ ಹುಟ್ಟಿರ್ತಾನೆ, ಅವನಿಗೆ ತುಂಬ ನಾಲೆಡ್ಜ್ ಇರುತ್ತೆ. ಪರಮಾತ್ಮನ ದೃಷ್ಟಿಯಲ್ಲಿ ಅವ ಬ್ರಾಹ್ಮಣ, ಕ್ಷತ್ರಿಯ ಅಲ್ಲ. ಒಕ್ಕಲಿಗ ಅಂದರೆ ಕ್ಷಾತ್ರ ವೃತ್ತಿ, ರಕ್ಷಣೆ ಮಾಡು. ಒಬ್ಬ ಬ್ರಾಹ್ಮಣ ಆಗಿರ್ತಾನೆ ಹುಟ್ಟಿನಿಂದ, ಜಾತಿ ಸರ್ಟಿಫಿಕೇಟಿಂದ, ಆದರೆ ಅವನು ಜಿಮ್ ಗಿಮ್ಮಿಗೆಲ್ಲ ಹೋಗಿ ಮಿಲ್ಟ್ರಿ ಕೆಲಸ ಮಾಡ್ತಿರ್ತಾನೆ, ಅವನು ಕ್ಷತ್ರಿಯ, ಕ್ಷಾತ್ರಧರ್ಮ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಸೇವೆ ಮಾಡ್ತಾ ಇರ್ತಾನೆ, ಅವನ ಕರ್ಮದಿಂದ ಅವನು ಕ್ಷೂದ್ರ, ಕೆಟ್ಟವನು ಅಂತಲ್ಲ, ಅದನ್ನ ಯಾರೋ ಹುಟ್ಸಾಕಿತ್ತು, ಸೇವಾ ಕರ್ಮ ಮಾಡೋವನು ಅಂತ. ಈ ಭ್ರಮೆ ಹುಟ್ಕೊಂಡಿದ್ದು ನಮ್ಮಲ್ಲಿ. ಹಾಗಾಗಿ ಋಷಿಗಳಲ್ಲಿ ನೋಡಿ ಅಲ್ವಾ, ಋಷಿಗಳಲ್ಲಿ ಎಲ್ಲೂ ಕನ್ಫ್ಯೂಷನ್ ಇಲ್ಲ ಅಲ್ವಾ. ನಾವು ಹೇಳ್ತೀವಿ ಮತಂಗ ಮಹಾಮುನಿ, ಅವನು ಹೇಗೆ ಬಂದ? ಇನ್ನೊಂದು ವಾಲ್ಮೀಕಿ, ಜನ್ಮತ ಅವರು SC ST, ಮನೆತನದ ಕ್ಯಾಸ್ಟ್ ನೋಡಿದ್ರೆ ಅದು, ಆದರೆ ಕೊಟ್ಟಿದ್ದು ಮಹಾಜ್ಞಾನ. ಹಾಗಾದರೆ ವಾಲ್ಮೀಕಿ ಏನು? ಬ್ರಹ್ಮ ಋಷಿ. ನಮಗೆ ಈ ರಾಮನ ಕಾನ್ಸೆಪ್ಟ್ ಕೊಟ್ಟಿದ್ದೇ ವಾಲ್ಮೀಕಿ ಮಹರ್ಷಿ. ತಪಸ್ಸನ್ನು ಮಾಡಿ ತನ್ನ ಶರೀರ ಸುತ್ತ ವಾಲ್ಮೀಕಿಗಳು ಉತ್ಪತ್ತಿಯಾದರು. ನಾರದರು ಹೇಳಿದ್ದ ಮರ ಅನ್ನೋ ಜಪವನ್ನು ಕಂಟಿನ್ಯೂಸ್ ರಿಪೀಟ್ ಮಾಡಿ ಮಾಡಿ ಅಗ್ನಿಬೀಜಾದ ರಾಮನಾಮವನ್ನು ಪ್ರಪಂಚಕ್ಕೆ ಕೊಟ್ಟ ಮಹರ್ಷಿ ವಾಲ್ಮೀಕಿ ಅಲ್ವಾ. ಹಾಗೆ ವ್ಯಾಸ ಮಹರ್ಷಿಗಳು ಹುಟ್ಟಿದ್ದು ಬೆಸ್ತರಲ್ಲಿ, ಅವರ ತಾಯಿ ಮೀನಿಡಿಯವಳು, ತಂದೆ ಋಷಿ ಪರಾಶರ, ಅವರಿಂದ ಹುಟ್ಟಿದ್ರು. ಇಡೀ ಜಗತ್ತಿಗೆ ಎಲ್ಲ ಪುರಾಣಗಳು ಏನೆಲ್ಲ ಇದೆ ನಮ್ಮ ಹತ್ರ ಎಲ್ಲವೂ ವ್ಯಾಸರು ಕೊಟ್ಟಿದ್ದೆ.
ಸೊ ಹಾಗಾಗಿ ನಾನು ಈಗಿನ ಟ್ರೆಂಡಿನ ಜನಗಳಲ್ಲಿ ಹೇಳೋದು ನೋಡಿ, ಆ ಜಾತಿ ಅನ್ನೋದು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇಲ್ಲ. ಅದು ನಮ್ಮ ಭ್ರಾಂತಿ. ನಮ್ಮ ಕರ್ಮದ ಮೇಲೆ, ನಮ್ಮ ನಡವಳಿಕೆ ಮೇಲೆ ನಮ್ಮ ವರ್ಗ ಡಿಸೈಡ್ ಆಗ್ತದೆ. ಅದಕ್ಕೆ ಸಂಸ್ಕಾರ ಅಂತ ಶಬ್ದವನ್ನು ನಾನು ಯೂಸ್ ಮಾಡಿದೆ ಅಲ್ವಾ. ಈಗ ಮಾದಿಗ ಸಮುದಾಯ ಶುರುವಾಗಿದ್ದೆ ಇಲ್ಲಿ ಜಾಂಬವಂತನಿಂದ. ಹಿಂದಿಯಲ್ಲಿ ಕರಡಿಗೆ ಹೆಸರೇನು? ಮಾಧ ಅಲ್ವಾ. ಹಾಗಾದ್ರೆ ಜಾಂಬವಂತ ಕೀಳೋ ಅಲ್ಲ, ಶಮಂತಕ ಮಣಿ ಇಟ್ಟುಕೊಂಡವನು, ಆಂಜನೇಯನಿಗೆ ಉಪದೇಶ ಮಾಡಿದವನು ಗುರು. ನೀನು ಹಾರ್ಲಿಕ್ಕೆ ಬಂದವನು ಹಾರು, ನೀನು ಇದಲ್ಲ ಅಂತ ಹೇಳಿ ಆಂಜನೇಯನಿಗೆ ಜ್ಞಾನ ಕೊಟ್ಟಿದ್ಯಾರು? ಜಾಂಬವಂತ. ಹಾಗಾಗಿ ಸನಾತನ ಧರ್ಮದಲ್ಲಿ ಹಾಗಾದ್ರೆ ಜಾಂಬವ ಅನ್ನೋದು ಕರಡಿ ರೂಪ, ವಾನರ ಅನ್ನೋದು ಮಂಗನ ರೂಪ. ಹಾಗಾದ್ರೆ ಎಲ್ಲ ರೂಪದಲ್ಲೂ ಒಂದೇ ಬೆಳಕು ಪ್ರಪಂಚವನ್ನು ನಡೆಸ್ತಾ ಇದೆ ಅಂತ ಅರ್ಥ. ಒಂದೇ ಬೆಳಕು ಪ್ರಪಂಚವನ್ನು ನಡೆಸ್ತಾ ಉಂಟು. ನಾವು ಸನಾತನ ಅಂತ ಯಾವುದನ್ನು ಕರೀತಾ ಇರೋದು? ಯಾವುದೇ ವಿಗ್ರಹವನ್ನಲ್ಲ, ಬೆಳಕು, ಬೆಳಕಿನಿಂದ ಹೊರಟ ತತ್ವ. ಬೆಳಕಂದ್ರೆ ಏನು? ಕಾನ್ಶಿಯಸ್. ಆ ಕಾನ್ಶಿಯಸ್ಸಿಂದ ಆಲೋಚನೆ ಹೊರಗೆ ಬರುತ್ತಲ್ವ, ಅದು ತತ್ವ. ಅದನ್ನು ಜಾನಪದರು ತತ್ವಪದ ಅಂದರು, ಫಿಲಾಸಫರ್ಗಳು ಫಿಲಾಸಫಿ ಅಂದರು, ಶಾಸ್ತ್ರೀಯ ಭಾಷೆಗಳು ಅದನ್ನು ವೇದ ಯಜ್ಞ ಯಾಗಗಳಲ್ಲಿ ಕಂಪೇರ್ ಮಾಡಿತು. ಬುದ್ಧ, ಬಸವ, ಅಂಬೇಡ್ಕರ್ ಅಂತವರು ಚಿಂತನೆ ಅಂತ ಕರೆದ್ರು ಅದನ್ನು. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅದನ್ನು ಆಲೋಚನಾ ಕ್ರಾಂತಿ ಅಂತ ಕರೆದ್ರು. ಶಂಕರಾಚಾರ್ಯರು, ಋಷಿಗಳೆಲ್ಲ ಅದನ್ನು ದೀಹಿ ಅಂತ ಹೇಳಿದರು. ಅದಕ್ಕೆ ದಿಯೋ ಯೋನ ಪ್ರಚೋದಯ. ಆ ಗಾಯತ್ರಿ ಮಂತ್ರದ ಅರ್ಥವೇ ಅಷ್ಟೇ. ತತ್ ಸವಿತೃ ವರೇಣ್ಯಂ, ಸೂರ್ಯನಿಂದ ಹೊರಹೊಮ್ಮುತ್ತಿರುವ ಬೆಳಕು, ದೀಹಿ ಅಂದರೆ ನನ್ನ ಬುದ್ಧಿಯೊಳಗೆ ಪ್ರವೇಶ ಆಗಿ ಪ್ರಚೋದನೆಗೊಳ್ಳಲಿ. ಇದು ಗಾಯತ್ರಿ ಮಂತ್ರದ ಅರ್ಥ. ಈ ಗಾಯತ್ರಿಯ ನಿರಂತರ ಏನು ಹೇಳಿದರೆ ಏನಾಗುತ್ತೆ? ಅವನಿಗೆ ಚಂಚಲತೆ ಹೋಗುತ್ತೆ. ಈಗಿನ ಮನೆಯಲ್ಲಿ ದೊಡ್ಡ ಕ್ವಶನ್, ನನ್ನ ಮಗ ಕಾನ್ಸಂಟ್ರೇಷನ್ ಇಲ್ಲ, ಗಾಯತ್ರಿ ಹೇಳಿ ನೋಡಿ. ನಾನು ಹೇಳದೆ ಅಂತಲ್ಲ, do some experiment, if it works believe it, otherwise leave it, ತೊಂದರೆ ಇಲ್ಲ. ಹೇಳಿದ್ರಿಂದ ನಷ್ಟ ಏನಿಲ್ಲಲ್ಲ. ತುಪ್ಪ ಮೂಗಿಗೆ ಬಿಡೋದ್ರಿಂದನೂ ಬುದ್ಧಿ ಚುರುಕಾಗ್ತದೆ, ಅದು ದೇಹಿ ಶಕ್ತಿ. ಗಾಯತ್ರಿ ಹೇಳೋದ್ರಿಂದನೂ ಬುದ್ಧಿ ಚುರುಕಾಗುತ್ತೆ. ಹನುಮಾನ್ ಚಾಲೀಸ ಹೇಳೋದ್ರಿಂದ ಬುದ್ಧಿ ಚುರುಕಾಗುತ್ತೆ. ಯಾಕೆ? ಹನುಮಂತ ಬುದ್ಧಿರ್ಬಲಂ ಯಶೋಧೈರ್ಯಂ. ಈ ಮಧ್ವಾಚಾರ್ಯರು ಯಾರು ಅಂತ ಕೇಳ್ತಾ ಹೇಳೋದು ನಾನು, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟತ್ವಂಚ ಹನುಮಸ್ಯ, ಹನುಮನ ಸ್ಮರಣೆಯನ್ನು ಮಾಡ್ತೀವಿ ಅಲ್ವಾ. ಬುದ್ಧಿಯ ರೂಪ ಯಾರು?
ಆಂಜನೇಯ ಫಸ್ಟ್ ಅವತಾರ. ಬಲದ ರೂಪ ಯಾರು? ದ್ವಾಪರ ಭೀಮ ಎರಡನೇ ಅವತಾರ. ಕೊನೆಗೆ ಬಂದ್ವಿ ನಾವು. ನಿರ್ಭಯತ್ವ. ನಿರ್ಭಯತ್ವ ಏನು? ಮಧ್ವಾಚಾರ್ಯರು. ಯಾರಿಗೆ ಭಯವೇ ಇಲ್ಲ, ಬುದ್ಧಿ ಬಲ ಎರಡೂ ಸೇರ್ತು ಎರಡು ಅವತಾರದ್ದು. ಕೊನೆಗೆ ಹುಟ್ಟಿದ್ಯಾವುದು? ಭಯ ಇಲ್ಲದೊಂದು ಜ್ಞಾನ. ಅದಕ್ಕೆ ಅವರಿಗೆ ಹೆಸರೇನು? ಆನಂದ ತೀರ್ಥ. ಪ್ರಥಮೋ ಹನುಮ, ದ್ವಿತೀಯೋ ಭೀಮಃ, ತೃತೀಯೋ ಮಧ್ವ. ಯಾಕೆ ಆನಂದ ತೀರ್ಥ? ನಾರಾಯಣ ಇರೋ ತಿರುಮಲದ ಬಾಗಿಲ ಹೆಸರೇನು? ಆನಂದ ನಿಲಯ. ಆ ಏಳು ಬಾಗಿಲನ್ನು ದಾಟಿಸಿ, ಸಪ್ತಚಕ್ರದಿಂದ ನಿಮ್ಮನ್ನು ದಾಟಿಸಿ ಓಂಕಾರದ ಬ್ರಹ್ಮರಂಧ್ರದ ಆನಂದ ಸ್ಥಿತಿಗೆ ತಗೊಂಡು ಹೋಗ್ಲಿಕ್ಕೆ ತಾಕತ್ತಿರೋ ದೇವತೆ ಯಾರಿದ್ರೆ ಅದು ಪ್ರಾಣರೂಪಿಯಾದ ಹನುಮಂತ ಅಂತ. ನಮ್ಮ ದೇಹದಲ್ಲೂ ಸಪ್ತಚಕ್ರಗಳು. ಆ ಏಳು ಚಕ್ರದ ಒಳಗೆ ಪ್ರವೇಶ ಮಾಡಿ ಹೊರಗೆ ಒಳಗೆ ಆಟ ಆಡ್ತಾ ಇರೋದು ಯಾರು? ಹನುಮಂತ, ಪ್ರಾಣದೇವರು. ಅದಕ್ಕೆ ಅವನನ್ನ ಜ್ಞಾನಿನಾಂ ಅಗ್ರಗಣ್ಯ, ಮುಖ್ಯ ಪ್ರಾಣ ಅಂತಲೂ ಕರಿತೀವಿ. ಪ್ರಾಣಗಳ ಪ್ರಾಣ ಅವನು, ಮುಖ್ಯ ಪ್ರಾಣ ಅವನು. ಹೋದ್ರೆ ಹೆಣ ಮತ್ತೆ ನೀವು. ಆ ಪ್ರಾಣಶಕ್ತಿಯಿಂದ ನಿಮ್ಮ ಹೃದಯದೊಳಗಿರೋ ಚಿತ್ತದಲ್ಲಿರೋ ಬೆಳಕನ್ನ ದರ್ಶನ ಮಾಡಿಸ್ಲಿಕ್ಕೆ ತಾಕತ್ತಿರೋ ದೇವತೆ ಹನುಮಂತ. ಹಾಗಾಗಿ ಭಗವಂತನನ್ನ ಪೂರ್ಣ ತಿಳಿದ ದೇವತೆಗಳಲ್ಲಿ ಯಾರು ಭಗವಂತನನ್ನ ಪರಿಪೂರ್ಣವಾಗಿ ತಿಳಿದಿದ್ದಾನೆ ಅಂತ ಹೇಳಿದ್ರೆ ಅದು ಆಂಜನೇಯ. ಅದರ ಪ್ರೂಫ್ ಆಗಿ ಹನುಮಂತನ ಎದೆ ಬಗ್ದಾಗ ಪರಮಾತ್ಮ ಪ್ರಕೃತಿ ಸಮೇತ ಇದ್ದ ಸೀತಾರಾಮ. ಅದೇ ರಾಮನ ಹೃದಯದಲ್ಲೂ ಹನುಮನು ಇದ್ದ. ಇದು ಮಧ್ವಾಚಾರ್ಯರ ರಹಸ್ಯ. ಶುರು ಬಂದಾಗ ಹನುಮಂತಾಗಿ ಬಂದಾಗ ತಪಸ್ಸನ್ನ, ಬುದ್ಧಿಯನ್ನ, ಬುದ್ಧಿವಂತಿಕೆಯನ್ನೆಲ್ಲ ಆಕ್ಷನಲ್ಲಿ ತೋರಿಸಿದ. ರಾವಣ ಲಂಕೆಯನ್ನು ಸುಟ್ಟ ಬುದ್ಧಿವಂತಿಕೆಯಿಂದ ಎಲ್ಲ ಆಬ್ಸ್ಟಕಲ್ಸ್ಗಳನ್ನು ಸಂಜೀವಿನಿ ತಂದು ಲಕ್ಷ್ಮಣನ ಪ್ರಾಣ ಉಳಿಸಿದ. ಎರಡನೇ ಅವತಾರ ಭೀಮ ಬಲದ ಪರಾಕ್ರಮವನ್ನೇ ತೋರಿಸಿದ ಅವತಾರ. ಬಕಾಸುರನನ್ನು ಕೊಂದ, ಎಲ್ಲರನ್ನು ಹೆಡೆಮುರಿ ಕಟ್ಟಿದ, ಅಲ್ವಾ? ಬ್ರಿಡ್ಜಾಗಿ ಮಲ್ಕೊಂಡವನು, ಒಂದು ಗುಡ್ಡದಿಂದ ಒಂದು ಗುಡ್ಡಕ್ಕೆ ಇವರೆಲ್ಲ ನಡ್ಕೊಂಡು ಹೋಗ್ಬೇಕಾರೆ ಪಾಂಡವರು. ಅದೇ ಅವರು ಮಧ್ವಾಚಾರ್ಯರಾಗಿ ಹನುಮಂತ ಅವತಾರ ಎತ್ತಿದಾಗ ಏನು ಮಾಡಿದ? ಮನುಷ್ಯನ ಕನ್ಫ್ಯೂಷನನ್ನು ಆಚಾರ್ಯರು ತೆಗೆಯೋ ಜೊತೆಗೆ ಅಜ್ಞಾನ ನಿರ್ಭಯವಾದ ತಪಸ್ಸಿನ ಬಲ. ಅಲ್ಲಿ ಆಯುಧ ಹಿಡಿಲಿಲ್ಲ ಮಧ್ವಾಚಾರ್ಯರು, ಅವರು ಹಿಡಿದಿದ್ದು ತಪಸ್ಸನ್ನು. ಯಾವ ತಪಸ್ಸು? ಬುದ್ಧಿ ಮತ್ತೆ ಬಲದಿಂದ ಸಿಕ್ಕ ತಪಸ್ಸಿತ್ತಲ್ಲ, ಭೀಮಾವತಾರದ್ದು ಹನುಮ ಅವತಾರದ್ದು. ಆ ತಪಸ್ಸನ್ನು ಹಿಡಿದು ಮನುಷ್ಯನ ಜೀವನನ್ನ ಆನಂದ ಸ್ಥಿತಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಆನಂದ ಸ್ವರೂಪವನ್ನು ದರ್ಶನ ಮಾಡಬೇಕು. ಅದಕ್ಕೆ ಅವರಿಗೆ ಆನಂದ ತೀರ್ಥ ಅಂತ ಹೆಸರು. ಯಾವ ತೀರ್ಥ ಅವರ ವಚನಗಳನ್ನು ಪಾನ ಮಾಡಿದ್ರೆ ಒಂದು ಜೀವ ಆನಂದ ಸ್ಥಿತಿಗೆ ಹೋಗಿ ವಿಷ್ಣು ದರ್ಶನವಾಗ್ತದೋ, ಆ ದರ್ಶನವನ್ನು ಪ್ರಪಂಚಕ್ಕೆ ಅಷ್ಟಮಠಗಳ ಮೂಲಕ, ತಮ್ಮ ಗ್ರಂಥಗಳ ಮೂಲಕ ಯಾರೊಬ್ಬರು ಆಚಾರ್ಯರು ಮಾಡಿದರೆ ಅದು ಮಧ್ವಾಚಾರ್ಯರು. ಸೊ ಇದು ಹನುಮಂತನ ಮೂರು ಅವತಾರದ ಬಗ್ಗೆ, ಮಧ್ವಾಚಾರ್ಯರ ಬಗ್ಗೆ ಯಾರೋ ಕೇಳಿದ್ರು, ಏನು ವಿಶೇಷ ನವಬೃಂದಾವನದಲ್ಲಿ ಇರುವ ಹನುಮಂತ ಒಂದು ಕೈಲಿ ಪುಸ್ತಕ, ದೇಹ ಬಲ, ಮುಖ ಹನುಮ, ಏನಾದ್ರ ಅರ್ಥ ಅಂತ. ಮೂರೂ ಅವತಾರವು ಇರೋ ಒಂದು ಮೂರ್ತಿ. ರಾಯರ ಹಿಂದಿನ 9 ತಲೆಮಾರುಗಳು ತಮ್ಮ ಅನುಷ್ಠಾನ ತಪಸ್ಸು, ಅವರ 9 ನವಬೃಂದಾವನವೂ ಉಂಟು ಹಂಪೆ ಹತ್ರ. ಆ ಮಧ್ಯದಲ್ಲಿ ಹನುಮಂತನ ದೇವಸ್ಥಾನ ಇದೆ. ಅದರ ಅರ್ಥ ಪುಸ್ತಕದಲ್ಲಿ ಓದ್ತಾ ಇರೋ ರೂಪ ಮಧ್ವಾಚಾರ್ಯರು, ಗಟ್ಟಿ ಇರೋ ಶರೀರ ಭೀಮನ ಸ್ವರೂಪ, ಮುಖ ಹನುಮಂತನ ರೂಪ. ಈ ಮೂರು ಅವತಾರಗಳನ್ನು ಈ ರೂಪ ಸೂಚಿಸುತ್ತೆ. ಇದು ನನಗೆ ಗೊತ್ತಿರೋ ಅಲ್ಪ ಜ್ಞಾನವನ್ನು ನನಗೆ ಪ್ರಶ್ನೆ ಕೇಳಿದವರಿಗೋಸ್ಕರ ಇದನ್ನು ಹೇಳಿ.